ಏನಾರ ಯಾಕಾಗ್ಲಿ ಬಿಡು, ಆಗುದೆಲ್ಲ ಒಳ್ಳೇದಕ್ಕ ಅಂತ ದೊಡ್ಡವರು ಹೇಳಿಲ್ಲನ. ಮಂದಾಕಿನಿ ಇದೇ ಹುಡುಗಿಯನ್ಲೇ ರಾಜನಗೌಡಗ ನೋಡಿದ್ದೆ. ಏನೈತೆ ಏನ, ನನಗಂತೂ ಏನು ತಿಳಿವಲ್ದ. ಇದೇನಾಗಕತ್ತೈತಿ ನನಗಂತೂ ಒಂದು ತಿಳಿವಲ್ದ.
ಒಂದ್ ಹೆಣ್ಣು ಮಗಳನ್ನ ಹಸೆ ಮೇಳೆ ಮೇಲೆ ಕುಂದ್ರಿಸಿ ಎದ್ದು ಹೊಂಟಿಯಲ್ಲ, ನೀ ಒಬ್ಬವ ಗಂಡ್ಸನ?
ನಾನು ಗಂಡಸರಿಗೆ ಗಂಡ, ಜಗ ಮಂಡ. ಎರಡು ಮಂದಿ ಹೆಂಡ್ರಿಗೆ ಮೋಕ್ಷ ಕೊಟ್ಟೇನಿ.
ಇವನ್ ಗಂಡ ಜಾತಿಗೆ ಧಿಕ್ಕಾರ. ಏನೋ ದೊಡ್ಡದಂದ ಪ್ರಶಸ್ತಿ ತಗೊಂಡವ್ರಂಗ ಹೇಳಕುಂತಾನ. ಎರಡು ಮಂದಿ ಹೆಂಡ್ರ ಸತ್ತಾರೋ ಏನ ಇವನ ನಿಗರಿ ನೀರ್ ಹಿಡ್ದಾನ.
ನೋಡ, ಸರಳ ಮಾತ್ನ್ಯಾಗ ಹೇಳಕುಂತೀನಿ, ಆ ಹುಡುಗಿ ಜೀವನ ಹಾಳು ಮಾಡಬೇಡ. ಮದುವೆ ಆಗೋ ಮುಂದ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋದ್ರಾಗ ಎದ್ದು ಹೊಂಟಿಯಲ್ಲ, ಆ ಹುಡುಗಿ ಜೀವನ ಏನಾಕೇತ್ ಅನ್ನೋದು ಒಂದು ನಿಮಿಷ ವಿಚಾರ ಮಾಡಿ. ಈ ಸಮಾಜದ ದೃಷ್ಟಿಯೊಳಗ ಆಕಿ ಮಾನ ಮರ್ಯಾದೆ ಏನಾಕೇತಿ? ಅಳಿಯಂದ್ರ ಏನಾತ? ಯಾಕ್ರಿ ಅಳಿಯಂದ್ರ ಹಿಂಗ್ಯಾಕ ಜೋರ್ ದನಿ ಮಾಡಿ ಮಾತಾಡಕತ್ತೀರಿ? ಮದ್ವಿ ಮಾಡ್ಕೊಳ್ಳೋದ್ ಬಿಟ್ಟು ಇಲ್ಯಾಕ್ ಬಂದ್ ನಿಂತೀರಿ? ನಿಮ್ಮ ಕೈ ಮುಗಿತೇನೆ, ಕಳ್ಳು ಬಳ್ಳಿ ದೂರದ ಬಂದು ಬಳಗ ಎಲ್ಲಾರು ಬಂದಾರ, ಹಿಂಗ ಮಾಡ್ಬೇಡ್ರಿ. ನನ್ನ ಮಗಳ ಕುತ್ತಿಗೆಗೆ 3 ಗಂಟೆ ಹಾಕ್ರಿ.
ಏನ ಮಾನಿಗೇಡಿ ಭಾಡ್ಯ ಕುಡಿದ್ನ ಯವ್ವ ಇವ? ಬಡ ಬಡ ಹುಡುಗಿನ ಮದ್ವಿ ಮಾಡ್ಕೊಂಡ್ರ ಇವಂಗೂ ಲಾಭ ನನಗೂ ಲಾಭ. ಇದನ್ನೊಳೆ ನೆಂಬಿ ಈ ಹುಡುಗಿನ ಕೊಡಿಸಿದ್ನೇ ಯವ್ವ ನಾನು.
ನಿಮ್ಮ ಹುಡುಗಿ ಮಾನ ಮರ್ಯಾದೆ ತಗೊಂಡ ನಾನೇನ್ ಬೆಂಕಿ ಹಚ್ಚಲಿ? ನಾನು ನಿಮ್ಮ ಮಗಳನ್ನ ಮದ್ವಿ ಮಾಡ್ಕೊಳ್ಳೋದಿಲ್ಲ ಅಂದ್ರ ಮಾಡ್ಕೊಳ್ಳೋದಿಲ್ಲ.
ಅಳಿಯಂದ್ರ ಹಂಗ ಅನ್ಬೇಡ್ರಿ, ನಿಮ್ಮ ಕಾಲ್ ಬೀಳ್ತೇನೆ ನಾನು. ನನ್ನ ಮಗಳ ಜೀವನ ಹಾಳು ಮಾಡ್ಬೇಡ್ರಿ. ತಾಳಿ ಕಟ್ಟು ಮುಂದ ವರ ಓಡಿ ಹೋದ ಅಂತಂದು ಇಡೀ ಊರ ಕೇಕಿ ಹಾಕಿ ನಗತೈತೆ ಯಪ್ಪ. ನೀ ನನ್ನ ಅಳಿಯ ಅಲ್ಲ, ನನ್ನ ಮಗ ಅಂತ ತಿಳ್ಕೊತೀನಿಪ್ಪ. ನನ್ನ ಮಗಳಿಗೆ ಬಾಳ್ ಕೊಡು. ಕಾಕ ಕಾಕ ಏನಾತಪ್ಪ? ತಿಳ್ಕಪ್ಪ ಎಲ್ಲ ಹೋತಪ್ಪ ಯಪ್ಪ. ನಮ್ಮೆಲ್ಲ ಒಂದು ಮದುವೆ ಮಾಡ್ಕೊಳಕ ವಲ್ಯ ಅಂತಾನ. ಅಕ್ಕಿ ಕೊಳ್ಳಿಗೆ ತಾಳಿ ಕಟ್ಟಬೇಕಂದವ ಈಗ ಏಕಾಏಕಿ ಎದ್ದು ನಿನ್ನ ಮಗಳನ್ನ ಮದುವೆ ಆಗಂಗಿಲ್ಲ ಅಂತಾನ. ತಿಳ್ಕಪ್ಪ ನಾ ಏರು ಮಾಡ್ಲಿ, ನನ್ನ ಮಗಳ ಜೀವನ ಹಾಳಾತು ಯಪ್ಪ, ಹಾಳಾತು. ಇದೆಂತ ಅನ್ಯಾಯ ನನಗ. ಕಾಕ ಅನ್ಯಾಯ ಅಲ್ಲ, ಒಳ್ಳೇದಾಗೈತಂತ ತಿಳ್ಕೊ. ಒಳ್ಳೇದ ಬಾಯಿಲಿ ಕಾಕ.
ಅಳಿಯಂದ್ರ ನೀವ್ಯಾಕ ಅಲ್ಲಿಂದ ಎದ್ದು ಬಂದು ಇಲ್ಲಿ ನಿಂತೀರಿ? ಇವರೆಲ್ಲ ಯಾಕೆ ಬಂದಾರ?
ಕಾಕ ನಾ ಹೇಳೋದು ಲಕ್ಷ ಕೊಟ್ಟು ಕೇಳ. ಇಲ್ಲಿ ನೋಡ, ಸುತ್ತ 16 ಹಳ್ಳಿಗೆ ನ್ಯಾಯ ಕೊಡ್ಸುವಂತವ ನಾನು. ಈ ಹುಡುಗಿಗೆ ಅನ್ಯಾಯ ಆಗುದು ನಾನು ಸಹಿಸುವುದಿಲ್ಲ. ಸರಳ ಅಲ್ಲಿ ಹೋಗಿ ಕುಂತ ಆ ಹುಡುಗಿ ಕೊಳ್ಳಿಗೆ ತಾಳಿ ಕಟ್ಟ.
ಅದ ಈ ಜಲಮ್ದಾಗ ಸಾಧ್ಯ ಇಲ್ಲ. ಅಷ್ಟಕ್ಕೂ ತಾಳಿ ಕಟ್ಲಿಕ್ರ ಏನ್ ಮಾಡ್ತಿದಿ?
ಏನ್ ಮಾಡ್ತೇನೆ?
ಯಾಕೆ ಇವರೆಲ್ಲ ಇಷ್ಟು ಜಗಳ ಮಾಡಾಕತ್ತಾರ? ನಮ್ಮ ಮನೇನವ ಒಂದ ಸವನ ಅಳಾಕತ್ತಾನ. ಇಲ್ಲೇ ಆಗುದರ ಏನಾಗೈತಿ? ಲೇ ಇರವ, ಏನಾತನ್ನೋದು ಹೇಳ್ತೀನ? ಆತ್ ಬಿಡು, ಈ ಜಿಬ್ಬ ಚೆನ್ನವನ ಕೈಯಾಗ ನನಗ ಉಳಗಲಿಲ್ಲ. ಏ ಇರವ, ಕಿವಿ ಕೇಳ್ತೈತೆ? ಚೆನ್ನಕ, ಅದು ಏನಂದ್ರ ಇಲ್ಲಿ ನೋಡ್ಲೇ ಇರಿ, ಕೂಡಿದ ಮಂದಿ ಬಂದು ಬಳಗ ಎಲ್ಲರ ಅದಾರ ಯವ್ವ. ನನಗ ಸುಮಾರಾಗಕತ್ತೈತಿ. ಆಮೇಲೆ ಏನನ್ನೋದು ಬಗೆಹರಿಸ್ಕೊಳ್ಳೋಣ. ಮೊದ್ಲು ಹೋಗಿ ನಿಮ್ಮ ಅಣ್ಣಗ ಮಲ್ಲವನ ಕುತ್ತಿಗೆಗೆ ತಾಳಿ ಕಟ್ಟನ್ನ. ಎಂದು ಈ ನಮ್ನಿ ನಮ್ಮ ಮನ್ಯಾಗ ಸುಮಾರಾಗಿದ್ದಿಲ್ವ, ನಮಗ ಓಸರ್ಗಿ ಉರ್ಲಾಕೋ ಅಂದೇನೆ.
ಯವ್ವ ಚೆನ್ನಕ್ಕ, ನಿಂದು ಒಂದು ದೊಡ್ಡ ಕತಿ. ಅಂತ ಚಲೋ ವರ ಹುಡುಕಿ ನಿನ್ನ ಮಗಳಿಗೆ ಮೇಳ್ ಮಾಡಾಕತ್ತಿದ್ನಿ, ನಿನಗ ಎತ್ತಾಗರ ಸುಖ ಸಿಗ್ಲಿ ಅಂತ.
ತಿರ್ಕಪ್ಪ, ಹೇಳ, ಏನೋ ಹೇಳಕತ್ತಿದ್ಯಲ್ಲ.
ನಮ್ಮಣ್ಣ ಅಂತ ಮಲ್ಲ ಚೆನ್ನಕ್ಕ, ನಿನ್ನ ಮಗಳದು ಏನ ಕೋಟ ಐತಿ ನೋಡೆ, ಹಂಗ್ ಮಾಡಾಕತ್ತಾನವ. ಯಾರಿಗ್ ಗೊತ್ತ ಮಲ್ಲ ಒಂದ್ ಯಾರ್ಯಾರ ಕೂಟ ಏನೇನೈತಿ ಏನ ಒಟ್ಟ ಕಂಡ್ ಹಿಡ್ದಾನವ, ಅದಕ್ಕ ಹಿಂಗ್ ಮಾಡಾಕುಂತಾನ. ನೋಡ್ ಚೆನ್ನಕ್ಕ, ಇಲ್ಲಿ ಏನಾಕತಿ ಆಗೋಲ್ದಕ್ಕ, ಒಟ್ಟು ಸುಮ್ನೆ ಇದ್ಬಿಡು. ಹಿಂದಗಡ್ಸೆ ಒಂದ್ ಮಾಡಕ್ ಹೋದ್ರ ಇನ್ನೊಂದ್ ಆಕತಿ, ನಿಮ್ಮ ಮನಿ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಕತಿ. ಅಯ್ಯಯ್ಯೋ, ಇದೆಂತದ್ ಬಂತ ಯವ್ವ ನನಗ. ಯವ್ವ ಇರಿ, ನಿಮ್ಮ ಅಣ್ಣಗ ಮದುವೆ ಮಾಡಿಕೊಟ್ಟೆ ಎಲ್ಲ ಸುಸೂತ್ರ ಆಕೇತಂತ ಮಾಡಿದ್ನಿಲ್ಲಲೇ, ಹಿಂಗ್ಯಾಕತ ಯವ್ವ? ಏನ್ ಮಾಡ್ಲಿ ಚಂದಕ್ಕ, ನಿನಗ ಒಳ್ಳೇದ್ ಮಾಡ್ಬೇಕಂತೇಳಿ ಎಷ್ಟು ಪ್ರಯತ್ನ ಪಟ್ನಿ, ಈ ಹುಡುಗಿಯಿಂದ ಎಲ್ಲ ಹಾಳಾತ ಯವ್ವ, ಹಾಳಾತ.
ನೀ ಏನಾರ ಹುಡುಗಿ ಮದ್ವಿ ಮಾಡ್ಕೊಲಿಲ್ಲ ನಿನ್ನಿವತ್ತ ಹುಟ್ಲಿಲ್ಲ ಅನಸ್ತಾನೆ. ಕಾಕ, ಇವತ್ತು ಮುಂಜಾನೆ ಬಸ್ ಸ್ಟ್ಯಾಂಡಿಗೆ ಹಾಲ್ ಹಾಕಾಕ ಹೋಗಿದ್ನಿ. ಅಲ್ಲಿ ಇವ ಮಲ್ಲವನ ಮದ್ವಿ ಮಾಡ್ಕೊಳಕತ್ತಾನಲ್ಲ, ಅವನು ಊರವ್ರು ಕೂಡಿದ್ರು. ಅವ್ರಿಗೆ ಮದ್ವಿಗ್ ಬಂದಿರೇನ್ರಿ ಅಂದ್ಯ. ಅದಕ್ಕವ್ರು ಅವನವನ ಹುಚ್ಚ ಸುಳೆ ಮಗ ರೀ, ಯಾಡ್ ಹೆಂಡ್ರನ್ನ ಕೊಂದಾನ, ಇಂಥ ಸುಳೆ ಮಕ್ಕಳಿಗೆ ಹೆಂಗ್ ಹೆಣ್ಣು ಕೊಡ್ತಾರ ಏನ ದೇವ್ರಿಗೆ ಗುರ್ತು ಅಂತಂದು ಇವಂಗ ಒಂದಿಟ್ಟಿಲ್ಲ ಒಂದ್ ಬಿಟ್ಟಿಲ್ಲ ಕಾಕ, ಅಷ್ಟು ಬೈದ್ರು. ಹೊಲ ಇಲ್ಲಂತ, ಇರಾಕ ಮನಿ ಇಲ್ಲಂತ. ಮುಂಜಾನಿಂದ ಮಧ್ಯಾಹ್ನ ಮಠ ದುಡಿಯೋದು, ಮಧ್ಯಾಹ್ನ ಸುಟ್ಟು ರಾತ್ರಿ ಮಠ ಕುಡುದು, ಅವ್ರವ್ವನ್ನು ಬಿಡಂಗಿಲ್ಲಂತ. ರಸ್ತೆದಾಗ ಎಳದ್ ಎಳದ್ ಹೊಡಿತಾನಂತ. ಅವ್ರು ಊರಾಗಿನ ಗಣಮಗಂದ, ಮನುಷ್ಯರ್ ಹುಟ್ಟಿಲ್ರಿ ಅವ ಸುಳೆ ಮಗ, ದೆವ್ವಕ್ಕ ಹುಟ್ಟ್ಯಾನ್ರಿ ಅಂತ ಅಂದ್ರ ಕಾಕ. ಹಿಂದ ಮುಂದ ವಿಚಾರ ಮಾಡ್ಲಾರ್ದ ಕಾಕ ಮಲ್ಲ ಒಂದ್ ಜೀವನ ಹಾಳ್ ಮಾಡ್ತಿದ್ದೀಪ ನೀನು. ಬಂಗಾರದಂತ ಹುಡುಗಿ ಇಂಥ ಕಟಕನ ಕೈಯಾಗ ಕೊಡೋದಾಕಿತ್ತ. ಆ ತಿರ್ಕಪ್ಪ, ಯಪ್ಪ ಏನ್ ಬಂತಪ್ಪ ನನಗಿದು. ಈರವನ ಮಾತು ಕೇಳಿ ಚಲೋ ಅದಾನಂತೇಳಿ ಕಣ್ಣು ಮುಚ್ಕೊಂಡು ಕನ್ಯೆ ಕೊಟ್ರ ಈಗ ಅಕಿ ಕೊಳ್ಳಿಗೆ ತಾಳಿ ಕಟ್ಟಂಗಿಲ್ಲ ಅಂತ ಕಿರಿಕ್ ಮಾಡಾಕತ್ತಾನ. ನೀ ಹ್ಞೂ ಅನ್ನ ಕಾಕ, ಆ ಸುಳೆ ಮಗನ ಕಾಲ್ ಮುರಿದು ಕೈಯಾಗ ಕೊಡ್ತೇನಿ. ತಿರ್ಕಪ್ಪ, ಎಲ್ಲ ಸೈಪ, ನನ್ನ ಮಗಳ ಮಾನ ಮರ್ಯಾದೆ ಮಣ್ಣು ಪಾಲಾತಲ್ಲ ಯಪ್ಪ. ಮಲ್ಲವ್ವ ರವು ಸತ್ತಿಂದ ಇಡೀ ಊರನ ಮಂದಿ ಮಾತಾಡ್ಕೊಂಡ್ರ ಯಪ್ಪ, ಇವ್ಯಾಡು ಯಾವ ಮುಹೂರ್ತದಾಗ ಹುಟ್ಟಿದ್ವ ಏನ, ಅವ್ರ ಊರ್ನ ನುಂಗಿದ್ರು ಅಂತ. ಈಗ ಮದಿವಿ ತಾಳಿ ಕಟ್ಟು ಮುಂದ ನಿಂತು ಹೋತಂದ್ರ ನನ್ನ ಮಗಳದು ಸಾಯ ಮಠ ಕಪ್ಪು ಚುಕ್ಕಿ ಕುಂದಿರ್ತೈತೆ ತಿರ್ಕಪ್ಪ. ಏನ್ ಮಾಡ್ಲಿ ಯಪ್ಪ ನಾನು, ನನಗೆ ಯಾವ ದಾರಿನೂ ತಿಳಿವಲ್ದು.
ಚೆನ್ನಕ್ಕ, ಎಲ್ಲಾರು ಸುಮ್ನೆ ಇದ್ ಬಿಡ್ರಿ. ಬಾಯ್ ಮಾಡಿದ್ರ ನಿಮ್ಮನಿ ಮಾನ ಮರ್ಯಾದೆ ಹೋಗೋದು. ನಮ್ಮಣ್ಣೇನು ಗಂಡಸು, ಇವತ್ ಹತ್ತು ಕಟ್ಕೊಂತಾನ ಹೊತ್ತು ಬಿಡ್ತಾನ. ಒಂದಿಟ್ ಹೊತ್ತು ನಿಂದ್ರಿ, ನಮ್ಮ ಅಣ್ಣಗ ಹೆಂಗಾರ ಮಾಡಿ ಒಪ್ಪಿಸಿ ಈ ಮದುವಿನ ಮಾಡಿಸ್ತಾನೆ. ಅಷ್ಟು ಮಾಡ್ಲೇ ಇರವ, ಪುಣ್ಯ ಬರ್ತತ್ ನಿನಗ.
ನಮ್ಮಲ್ಲ ಹೋಗಿ ಹಿಂಗ್ಯಾಕಾತ ಯಪ್ಪ, ಯಾರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಬಂಗಾರದಂತ ಈ ಹುಡುಗಿ ಕಡೆ ಬಾರ ಹಿಂಗ್ಯಾಕಾತ. ಕಾಕ, ಇದಾಗಿದ್ದು ಒಳ್ಳೇದಾತ. ಆ ರಾಕ್ಷಸನ ಕೈಯಾಗ ಮಲ್ಲವ್ವ ಮಾತ್ರ ಜೀವಂತ ಇರ್ತಿದ್ದಿಲ್ಲ. ತಿರ್ಕಪ್ಪ, ಈಗಲ ಏನಕ್ಕಿ ಜೀವನ ಇದ್ದು ಇಲ್ದಂಗ ಆಕೇತೆ ತಿರ್ಕ, ಇದ್ದು ಸತ್ತಂಗ ಆಕತಿ. ಕಾಕ, ಮೊದ್ಲ ಅಳುದ್ ನಿಲ್ಲಸ್, ನಾ ಹೇಳುದನ್ನ ಲಕ್ಷ ಕೊಟ್ಟು ಕೇಳ. ಹೆಂಗೂ ಮದ್ವಿಗೆ ರಾಜನ್ ಗೌಡ್ರು ಬಂದಾರ, ಅವ್ರನ್ನ ಹೆಂಗಾರ ಮಾಡಿ ಈ ಮದ್ವಿಗೆ ಒಪ್ಪಿಸ್ತೇನೆ. ಅವ್ರ ಕೈಕಾಲ್ ಹಿಡಿದು ಅಂಗಲಾಚಿ ಬೇಡ್ಕೊಂತಾನೆ. ಅವ್ರನ್ನ ಮದ್ವಿ ಮಾಡ್ಕೊಂಡ್ಲಂದ್ರ ನಮ್ಮ ಮಲ್ಲವ್ವ ಮಹಾರಾಣಿಯಂಗ ಮೆರಿತಾಳ. ಅಷ್ಟ ಅಲ್ಲ, ರಾಜನಗೌಡ್ರ ಮಕ್ಕಳು ಪಾಪ ತಾಯಿ ಕಳ್ಕೊಂಡು ತಬ್ಬಲಿ ಆಗ್ಯಾವ. ಅವಕ್ಕ ತಾಯಿ ಆಸರ ಸಿಗತತಿ. ನಿನಗೂ ಮಲ್ಲವನ ಕಡೆ ಚಿಂತಿಲ್ದಂಗ ಆಕೈತಿ. ನನ್ನ ಮಾತು ಕೇಳಕಾಕ, ಇದ ಒಂದ ನಮಗ ದಾರಿ ಇರೋದು. ತಿರ್ಕಪ್ಪ, ಇನ್ನು ನಾನು ಏನು ಮಾತಾಡಂಗಿಲ್ಲಪ್ಪ. ನನ್ನ ಮಗಳ ಜೀವನ ನಿನ್ನ ಕೈಯಾಗ ಐತಿ. ನೀ ಏನ್ ಮಾಡ್ತೀಯೋ ಅದಕ್ಕೆ ನಾ ಒಪ್ಕೊಂತೀನಿ. ಇಷ್ಟು ಸಾಕು ಕಾಕ, ನೀ ಏನು ತಲೆ ಕೆಡಿಸ್ಕೋಬೇಡ. ಮಲ್ಲವನ್ ಜೀವನಾನ ಹೆಂಗ ನೆಟ್ಟಗ್ ಮಾಡ್ಬೇಕು ಅನ್ನೋದು ನನಗ್ ಗುರ್ತೈತಿ. ನಿಮಗ ಕೈ ಮುಗಿದು ಕೇಳ್ಕೊತೇನಿ, ನಮ್ಮ ಮಲ್ಲವನ್ನ ಮದ್ವೆ ಮಾಡ್ಕೋರಿ.
ಅದು ಈ ಜಲಮದಾಗ ಸಾಧ್ಯ ಇಲ್ಲ.
ಏ ನಿನ್ನ ಅವನ ಹುಚ್ಚೊಳೆ ಮಗನ, ನಿನಗೆ ಯಾರು ಕೇಳಾಕತ್ತಾರ ನಮ್ಮ ಮಲ್ಲವನ್ ಮದ್ವೆ ಮಾಡ್ಕೊಳಕ? ಇರೋಕ ಸರಳ ನಿಮ್ಮಣ್ಣನ ಇಲ್ಲಿಂದ ಕರ್ಕೊಂಡು ಹೋಗ. ಬಗಾನಾಮ ಇಲ್ಲೇ ನಿಂತಿದ್ದ ನನ್ನ ಕೈಯಾಗ ಒಂದ್ ಇವತ್ತ ಜೀವ ಹೊಕ್ಕತಿ. ಇಲ್ಲಿಂದ ನಿಮ್ಮ ಅಣ್ಣಂದು ಹೆಣ ತಗೊಂಡು ಹೋಗ್ಬೇಕಾಕತಿ.
ಯಾಕಲೇ ಮಗನ, ಹೆಂಗೈತಿ ಮೈಯಾಗ?
ಯಾಕಪ್ಪ ತಿರ್ಕಪ್ಪ, ತಲಿ ನೆಟ್ಟಗೈತಿಲ್ಲ?
ಎಲ್ಲ ನೆಟ್ಗಿರೋದ್ಕ ಬಂದಿದ್ದಿಲ್ಲ ಹೇಳಾಕ. ಇರವ, ನೀನು ಒಂದ್ ಹೆಣ್ಣಾಗಿ ನೀ ಮಾಡೋ ಕೆಲಸ ನಿನಗ ಸರಿ ಕಾಣಿಸ್ತತೆ?
ನಾ ಏನ್ ಮಾಡೇನ್ ಅಂತದ? ತಾಯಿ ಇಲ್ಲದ ಮಗಳು ಪಾಪ ಎತ್ತಾಗರ ಮದುವೆ ಆಗ್ಲಿ ಅಂತ ಹೇಳಿ ನಮ್ಮಣ್ಣನ ಹೂ ಅನಿಸಿ ಮದುವೆ ಮಾಡ್ಸಾಕ ಕರ್ಕೊಂಡು ಬಂದೇನಲ್ಲ, ಉಪಕಾರನ ಮಾಡೇನಿ.
ಥೂ, ನಿನ್ನ ಜನಮಕ್ಕ ಬೆಂಕಿ ಹಾಕ. ಅದಕ್ಕ ದೇವ್ರು ನಿನ್ನ ಹಿಂಗ ಇಟ್ಟಿರೋದು. ನಿಮ್ಮಣ್ಣ ಎರಡ್ ಮಂದಿ ಹೆಂಡ್ರ ಮಾಡ್ಕೊಂಡು ಊರ್ ಹೊಂಟಿಟ್ಲೆ ಹೆಂಡ್ರನ್ನ ಹೊಡೆದ್ಕೊಂದಾನ. ಏಕ, ಈ ವಿಷಯ ನಿನಗ ಗುರ್ತಿಲ್ಲ?
ಇದೆಲ್ಲ ಈ ತಿರ್ಕಪ್ಪಗ ಹೆಂಗ್ ಗುರ್ತಾತ?
ಯಾಕ ಇರವ, ಮಾತಾಡ.
ಎಲ್ ಬಿಡ ತಿರ್ಕಪ್ಪಣ್ಣ, ನಿನಗ್ಯಾರ ಏನ ಸುಳ್ಳು ಸುದ್ದಿ ಹೇಳ್ಯಾರ.
ಇರವ, ನೀನ ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಜೀವನ ಹಾಳು ಮಾಡಕತ್ತಿಲ್ಲ, ನಿನಗಿದು ಸರಿ ಕಾಣಿಸ್ತತೆ?
ಯವ್ವ, ನಾವಲ್ಲೇ ಬೋಳ್ಗುಂಡ ಭಾಡೆ ಹೆಂಗದ ನೋಡು, ಎರಡ್ ಮಂದಿ ಹೆಂಡ್ರನ್ನ ಕೊಂದಾನಂತ. ಯವ್ವ ರೇಣುಕ, ಪಾಪ ದೇವ್ರಂತ ಮಲ್ಲ ಒಂದು ಈ ಭಾಡ್ಯನ್ ಕುಟ ಮದುವೆ ಆಗಿದ್ರ ಏನ್ ಗತಿ ಆಕಿತ್ತ ಯವ್ವ ಹುಡುಗಿದ? ಎಲ್ಲ ಈ ಈರಿದ ತಪ್ಪ. ಈ ಈರಿನ ಹಿಡ್ಕೊಂಡ ಬಡ್ತಾ ಬಡಿಬೇಕ. ಯಾಕ, ಅವ್ರ ಅಣ್ಣನ್ ಸುದ್ದಿ ಈಕಿ ಗೊತ್ತಿರಂಗಿಲ್ಲನ? ಹಡಿಬಿಟ್ಟಿ ಈರಿ ಎಲ್ಲ ಗೊತ್ತಿದ್ದ ಮಲ್ಲವ್ಗ ಮೋಸ ಮಾಡ್ತಿದ್ಲ. ಅದಕ್ಕ ಅಂತಾರ ಯವ್ವ, ಆಗುದೆಲ್ಲ ಒಳ್ಳೇದಕ್ಕ ಅಂತ. ಆದ್ರ ಹೆಣ್ಮಕ್ಳು ಒಮ್ಮೆ ಹಸಿ ಮಣಿ ಮೇಲೆ ಕುಂತ ಎದ್ರ ಜೀವನ ಪರ್ಯಂತ ಅವ್ರ ಮದುವೆ ಆಗಂಗಿಲ್ಲಂತ. ಈ ತಾಯಿ ಇಲ್ಲದ ಹುಡುಗಿದ ಎಂತ ದುರ್ದೈವ ಐತಿ ಅಂತೇನಿ. ಮದ್ವಿ ಮಾಡ್ಕೊಳ್ಳೋದ್ ಬಿಟ್ಟು ಈ ವರ ಎದ್ ಹೊಂಟಾನಂದ್ರ ನಮ್ ರಾಜಪ್ಪ ಯಾ ಜನ್ಮಕ್ಕೂ ಈ ಹುಡುಗಿನ ಮಾತ್ರ ಮದುವೆ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ. ನಮ್ ರಾಜಪ್ಪಗ ಬೇರೆ ಯಾ ದಾರಿ ಇಲ್ಲ, ನಮ್ಮ ಮಂದಾಕಿನಿನ ಮದ್ವಿ ಮಾಡ್ಕೋಬೇಕು.
ಯಾರದಿರಿ ಮನ್ಯಾಗ?
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ, ಹಿಂಗ ಮುಂದುವರಿತೈತಿ. ವೀಕ್ಷಕರ ಎಲ್ಲರೂ ಬಹಳ ಚೆನ್ನಾಗಿ ಕಮೆಂಟ್ ಮಾಡಿರಿ. ನಿಮ್ ಕಮೆಂಟ್ ಓದಿನ ಇಷ್ಟು ಚೆನ್ನಾಗಿ ನಾನು ಸ್ಟೋರಿನ ಮುಂದುವರಿಸ್ತಾ ಇರೋದು. ಅದಕ್ಕ ಸ್ನೇಹಿತರೆ, ವಿಡಿಯೋ ನೋಡಿಂದ ಒಂದ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಪ್ಲೀಸ್ ನಮ್ಮ Halli Kiddi channel ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸೋದ್ರಿಂದ ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ. ಮರಿದಂಗ ಒಂದ್ ಕಮೆಂಟ್ ಮಾಡ್ರಿ.